ದಿನಗಳು ಹೀಗೆ ಸಾಗಿದವು. ಬಂದವರ ಮುಂದೆ ಬೆತ್ತಲಾಗಿ ಬೆತ್ತಲಾಗಿ ಜೀವವು ಹೇಸಿಗೆ ಹುಟ್ಟಿಸುವಂತಾಗಿತ್ತು. ಆ ಹೇಸಿಗೆ ಜೀವನದಲ್ಲೂ ಕೂಡ ಆ ಹುಡುಗನಿಂದ ಮನಸ್ಸಿಗೆ ಅಲ್ಪ ಸ್ವಲ್ಪ ಸಮಾಧಾನ ಸಿಗುತ್ತಿತ್ತು. ವಾರಕ್ಕೆ ಒಂದೆರಡು ದಿನ ಬಂದು ನನ್ನ ಜೊತೆ ಮಾತನಾಡಿ ಹೋಗುವ ಅವನು ತನ್ನ ಹೆಸರು ಕಿರಣ್ ಎಂದು ಹೇಳಿಕೊಂಡಿದ್ದ. ಕಿರಣ್ಗೆ ನನ್ನ ಮೇಲೆ ಅದ್ಯಾವ ಕಾಳಜಿ ಅನುಕಂಪವೂ ಗೊತ್ತಿಲ್ಲ. ನನ್ನನ್ನು ನೋಡಲೆಂದೇ, ನನ್ನನ್ನು ಮಾತನಾಡಿಸಲೆಂದೇ ಹಣ ಕೊಟ್ಟು ಬರುತ್ತಿದ್ದ. ಹಾಗೆ ಬರುತ್ತಿದ್ದ ಅವನು ಒಂದು ದಿನವೂ ಕೂಡ ನನ್ನನ್ನು, ನನ್ನ ದೇಹವನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿರಲಿಲ್ಲ. ಅಲ್ಲಿ ಬರುವ ಎಲ್ಲರೂ ನನ್ನನ್ನು ಕಾಮದ ಕಣ್ಣುಗಳಿಂದಲೇ ನೋಡುವಾಗ ಅವರ ಮುಂದೆ ಕಿರಣ್ ಯಾಕೋ ವಿಭಿನ್ನ ಅನಿಸತೊಡಗಿದ. ನಂಬಿಕೆ ಅನ್ನುವ ಪದದ ಮೇಲೆಯೇ ನಂಬಿಕೆ ಹೊರಟು ಹೋಗಿರುವಾಗಲೂ ಕೂಡ ಮನಸ್ಸು ಅವನನ್ನು ನಂಬತೊಡಗಿತ್ತು. ನನ್ನ ಜೀವನದಲ್ಲಿ ನಡೆದಿರುವ ಎಲ್ಲ ಘಟನೆಗಳನ್ನು ಅವನ ಹತ್ತಿರ ಹೇಳಿಕೊಂಡಿದ್ದೆ. ನಿತಿನ್ ನನಗೆ ಮಾಡಿರುವ ಮೋಸ ಮತ್ತು ನಾನು ಈಗ ಅನುಭವಿಸುತ್ತಿರುವ ನೋವನ್ನು ಕೇಳಿ ನನ್ನ ಜೊತೆಯಲ್ಲಿ ಅವನು ಕೂಡ ಕಣ್ಣೀರು ಸುರಿಸಿದ್ದ. ಅವನು ಅಲ್ಲಿಗೆ ಬಂದ ದಿವಸ ನಾನು ತುಂಬಾನೇ ಖುಷಿಯಾಗಿರುತ್ತಿದ್ದೆ. ಅವನ ಜೊತೆ ಮಾತನಾಡುತ್ತಾ ಹರಟುತ್ತಾ ಸಮಯ ಕಳೆಯುವುದೇ ತಿಳಿಯುತ್ತಿರಲಿಲ್ಲ. ಒಂದೊಂದು ದಿವಸ ನಾನೊಂದು ವೇಷಾಗೃಹದಲ್ಲಿ ಇದ್ದೇನೆ ಅನ್ನುವುದು ಕೂಡ ಮರೆತೇ ಹೋಗುತ್ತಿತ್ತು. ಬದುಕಿನಲ್ಲಿ ತುಂಬಾನೇ ಏಳು ಬೀಳು ಕಂಡಿರುವ ಅವನು ಅಳುವಿನಲ್ಲಿಯೂ ಕೂಡ ನನಗೆ ನಗು ತರಿಸುತ್ತಿದ್ದ. ನಾನು ಏನನ್ನು ಹೇಳದೆ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದ. ಅವನು ಅಲ್ಲಿಂದ ಹೊರಡುವ ಸಮಯವಂತೂ ನನ್ನ ಕಂಗಳು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದವು. ಅವನು ಹೊರಡಲು ಎದ್ದು ನಿಂತಾಗ ನನಗಾಗಿ ಇರುವ ಒಂದೇ ಒಂದು ಹೃದಯ ನನ್ನ ಬಿಟ್ಟು ನನ್ನಿಂದ ದೂರ ಹೋಗುತ್ತಿರುವಂತೆ ಭಾಸವಾಗುತ್ತಿತ್ತು. ಹೋಗಬೇಡ ಕಿರಣ್, ಇಲ್ಲಿಯೇ ನನ್ನ ಜೊತೆಯಲ್ಲಿ ಇದ್ದು ಬಿಡು, ಹೋಗುವುದಾದರೆ ನನ್ನನ್ನು ಕೂಡ ಕರೆದುಕೊಂಡು ಹೋಗು, ಈ ನರಕದಿಂದ ನನ್ನನ್ನು ಪಾರು ಮಾಡು ಎಂದು ಮನ ಕೂಗಿ ಕೂಗಿ ಹೇಳುತ್ತಿತ್ತು. ಆದರೆ ಈ ನರಕದಿಂದ ಪಾರಾಗುವುದು ಅಷ್ಟು ಸುಲಭವಲ್ಲ ಅಂದುಕೊಂಡು ಸುಮ್ಮನಾಗುತ್ತಿದ್ದೆ. ಆಗ ತಾನೇ ಡಿಗ್ರಿ ಮುಗಿಸಿ ಈ ಊರಿಗೆ ಕೆಲಸಕ್ಕೆಂದು ಬಂದಿದ್ದ ಕಿರಣ್ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ವಾಸಿಸುವುದು ಕೂಡ ನಾನೀಗ ಇರುವ ಏರಿಯಾದಲ್ಲಿಯೇ. ನಾನಿರುವ ಜಾಗದ ಸುತ್ತಮುತ್ತ ಓಡಾಡುವಾಗ ನನ್ನನ್ನು ನನ್ನ ಕೋಣೆಯ ಕಿಟಕಿಯಿಂದ ನೋಡಿದಾನಂತೆ. ನನ್ನ ಈಗಿನ ಕೆಟ್ಟ ಸ್ಥಿತಿಯನ್ನು ನೆನೆದುಕೊಂಡು ಎಷ್ಟೋ ಸಲ ನಾನು ಕಿಟಕಿಯಿಂದ ಹೊರಗೆ ನೋಡುತ್ತಾ ನಿಂತುಕೊಳ್ಳುತ್ತಿದ್ದೆ. ಹಾಗೆ ನಿಂತುಕೊಳ್ಳುತ್ತಿದ್ದವಳ ಕಣ್ಣಿಂದ ಬೇಡ ಅಂದರೂನು ಕಣ್ಣೀರು ನಿಲ್ಲದೆ ಸುರಿಯುತ್ತಿರುತ್ತಿತ್ತು. ಅದನ್ನು ನೋಡಿದ ಅವನು ನನ್ನ ನೋಟಕ್ಕೆ ನೋಟವ ಬೆರೆಸುವ ಪ್ರಯತ್ನ ಮಾಡಿದ್ದಾನೆ. ಅಲ್ಲಿಂದನೇ ಸಮಾಧಾನ ಹೇಳಲು ಕೂಡ ಪ್ರಯತ್ನಿಸಿದ್ದಾನೆ. ಆದರೆ ಇದ್ಯಾವುದರ ಪರಿವೆಯೇ ಇಲ್ಲದೆ ಸದಾ ನನ್ನ ದುಃಖದಲ್ಲಿ ಮುಳುಗಿರುತ್ತಿದ್ದ ನಾನು ಅವನನ್ನು ಎಂದಿಗೂ ನೋಡಿರಲಿಲ್ಲ. ತುಂಬಾ ದಿನಗಳಿಂದ ನಾನು ಅಳುವುದನ್ನು ನೋಡುತ್ತಿದ್ದ ಕಿರಣ್ಗೆ ನನ್ನ ಸ್ಥಿತಿ ಅರ್ಥವಾಗಿತ್ತು. ನಾನೊಂದು ವೇಷೆ ಅಂತ ಗೊತ್ತಿದ್ದರೂ ಆ ವೇಷೆಯ ಮನದೊಳಗಿನ ನರಕದ ನೋವನ್ನು ಅವನು ಅರ್ಥ ಮಾಡಿಕೊಂಡಿದ್ದ. ತನ್ನ ಜೀವನದಲ್ಲಿ ವೇಷಾಗೃಹದ ಕಡೆಗೆ ತಿರುಗಿ ನೋಡದ ಆ ಎಳೆ ವಯಸ್ಸಿನ ಹುಡುಗ ಅಂದು ನನಗಾಗಿ ವೇಷಾಗೃಹದ ಬಾಗಿಲು ಬಡಿದಿದ್ದ. ಸೀರೆಯ ಸೆರಗನ್ನು ಸರಿಸಿ ಅವನ ಮುಂದೆ ಅರೆಬೆತ್ತಲಾಗಿ ನಿಂತು ಬಾ ಎಂದು ನಾನು ಕರೆದಾಗಲೂ ಕೂಡ ನನ್ನನ್ನು ಕೆಟ್ಟ ದೃಷ್ಟಿಯಲ್ಲಿ ಕಾಣದೆ ನನಗೆ ಸಮಾಧಾನ ಮಾಡಿದ್ದವನನ್ನು ಮನ ಯಾಕೋ ಎಂದು ಪದೇ ಪದೇ ನೆನೆಯುತ್ತಿತ್ತು. ನರಕದಂತಹ ಜಾಗದಲ್ಲಿಯೂ ಕೂಡ ನನ್ನ ಮೊಗದ ಮೇಲೆ ನಗು ತರಿಸುತ್ತಿದ್ದ ಅವನ ಬರುವಿಕೆಯನ್ನ ಸದಾ ಹೃದಯ ಕಾಯುತ್ತಿತ್ತು. ಯಾರೂ ಇಲ್ಲ ದೂರಲ್ಲಿ ನನ್ನ ಭಾವನೆಗಳನ್ನು ಹಂಚಿಕೊಳ್ಳಲು ಕಿರಣ್ ನನ್ನ ಜೊತೆಗಿದ್ದ. ನನಗೆ ಬೇಕಾದ ಸಮಯದಲ್ಲಿ ಅವನು ಸಿಗದೇ ಇದ್ದರೂ ಕೂಡ ಅವನ ಜೊತೆಗಿದ್ದ ಸಮಯದಲ್ಲಿ ನನ್ನ ಎಲ್ಲ ಸುಖ ದುಃಖಗಳನ್ನು ಅವನಲ್ಲಿ ಹೇಳಿಕೊಳ್ಳುತ್ತಿದ್ದೆ. ಕೆಲವೊಂದು ಸಲ ನಕ್ಕರೆ, ಕೆಲವೊಂದು ಸಲ ಅವನ ಹೆಗಲ ಮೇಲೆ ಒರಗಿ ಅಳುತ್ತಿದ್ದೆ.
ಒಂದೊಂದು ಸಲವಂತೂ ಏನು ಮಾತನಾಡದೆ ಅವನ ಮುಂದೆ ಮೌನಿಯಾಗಿ ಬಿಡುತ್ತಿದ್ದೆ. ಹೊರಗಿನ ಪ್ರಪಂಚಕ್ಕೆ ನಾವಿಬ್ಬರು ಕಾಮ ಪಲ್ಲಂಗದಲ್ಲಿ ಪರಸ್ಪರ ಸುಖಿಸುವ ಬೊಂಬೆಗಳು. ಅವರ ಪ್ರಕಾರ ಅವನು ನನ್ನ ಜೊತೆ ಆಟ ಆಡಿ ನನ್ನಿಂದ ಸುಖ ಪಡೆಯುವ ಒಬ್ಬ ಆಟಗಾರ ಮತ್ತು ನಾನೊಂದು ಅವನಿಗೆ ಸುಖ ನೀಡುವ ಬೊಂಬೆಯಾಗಿದ್ದೆ. ಆದರೆ ಆ ಚಿಕ್ಕ ಕೋಣೆಯಲ್ಲಿದ್ದ ನಮ್ಮಿಬ್ಬರದು ಮಾತ್ರ ಒಂದು ಶುದ್ಧ ಪರಿಶುದ್ಧ ಗೆಳೆತನವಾಗಿತ್ತು. ಆ ಕೋಣೆಯ ಗೋಡೆಗಳಿಗೆ, ಅಲ್ಲಿರುವ ಮಂಚಕ್ಕೆ ಮಾತ್ರವೇ ಗೊತ್ತಿತ್ತು ನಮ್ಮಿಬ್ಬರ ಸಂಬಂಧವೇನೆಂದು. ನೊಂದು ನೊಂದು ನೋವಿನ ಬೆಂಕಿಯಲ್ಲಿ ಬೆಂದು ಹೋಗಿದ್ದ ಒಂದು ಮನಕ್ಕೆ ಹೆಗಲು ಕೊಟ್ಟು ಸಾಂತ್ವನ ಹೇಳಿ ತುಟಿಯ ಮೇಲೆ ಸ್ವಲ್ಪ ನಗು ತರಿಸಲು ಅವನು ಅಲ್ಲಿಗೆ ಬರುತ್ತಿದ್ದನೇ ಹೊರತು ನನ್ನಿಂದ ನೀಚ ಕಾಮದ ಸುಖ ಪಡೆಯಲು ಅಲ್ಲ. ನಮ್ಮಿಬ್ಬರಲ್ಲಿ ಕಾಮ ಅನ್ನುವುದರ ಕೆಟ್ಟ ವಾಸನೆ ಕೊನೆ ತನಕವೂ ಕೂಡ ಸುಳಿಯಲೇ ಇಲ್ಲ. ಹಾಗೆ ಬಂದು ಹೋಗುತ್ತಿದ್ದ ಕಿರಣ್ ಒಂದು ದಿವಸ ತನ್ನ ಮದುವೆಯ ಪ್ರಸ್ತಾಪ ಮಾಡಿದ್ದ. ಆ ವಿಷಯ ಕೇಳಿ ನನಗೆ ತುಂಬಾನೇ ಖುಷಿಯಾಗಿತ್ತು. ಹುಡುಗಿ ಯಾರು ಎಂದು ಕೇಳಿದಾಗ ಅವನು ಹೇಳಿದ್ದನ್ನು ಕೇಳಿ ಒಂದು ಸಲ ನನಗೆ ಲೋಕವೇ ತಲೆಯ ಮೇಲೆ ಬಿದ್ದಂತಾಗಿತ್ತು. ನನ್ನನ್ನು ಇಲ್ಲಿಂದ ಬಿಡಿಸಿಕೊಂಡು ನನ್ನ ಜೊತೆ ಮದುವೆ ಮಾಡಿಕೊಳ್ಳುವುದರ ಬಗ್ಗೆ ಯೋಚನೆ ಮಾಡಿದ ಕಿರಣ್. ಆದರೆ ನಾನು ಇದಕ್ಕೆ ಒಪ್ಪದೆ ಅವನ ಮಾತುಗಳನ್ನು ತಳ್ಳಿ ಹಾಕಿದ್ದೆ. ಇನ್ಯಾವತ್ತೂ ಇದರ ಬಗ್ಗೆ ಯೋಚನೆಯೂ ಕೂಡ ಮಾಡಬೇಡ ಎಂದು ಬೈದು ಬುದ್ಧಿ ಹೇಳುವ ಪ್ರಯತ್ನ ಮಾಡಿದ್ದೆ. ವಯಸ್ಸಿನಲ್ಲಿ ನನಗಿಂತ ತುಂಬಾನೇ ಚಿಕ್ಕವನಾಗಿದ್ದ ಕಿರಣ್ನ ಬಾಳು ನನ್ನಿಂದ ಹಾಳಾಗುವುದು ನನಗೂ ಇಷ್ಟವಿರಲಿಲ್ಲ. ನನ್ನ ಬಾಳಂತೂ ಹಾಳಾಗಿ ಹೋಗಿದೆ. ನನ್ನ ಸ್ವಾರ್ಥಕ್ಕಾಗಿ ಇಂತಹ ಒಳ್ಳೆಯ ಹುಡುಗನ ಬಾಳಿನ ಜೊತೆ ಆಟ ಆಡುವ ಹೆಂಗಸು ನಾನಾಗಿರಲಿಲ್ಲ. ವಿಧಿ ನನಗೆ ವೇಷ ಅನ್ನುವ ಪಟ್ಟ ಕಟ್ಟಿದ್ದರೂ ನನ್ನೊಳಗಿನ ಒಳ್ಳೆಯ ಗುಣಗಳು ಇನ್ನೂ ಸತ್ತಿರಲಿಲ್ಲ. ನನ್ನ ಮೇಲೆ ಹುಟ್ಟಿರುವ ಕರುಣೆ, ಅನುಕಂಪ ಅವನಿಗೆ ಈ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡಿತ್ತು ಹೊರತು ಬೇರೇನೂ ಅಲ್ಲ. ನನ್ನ ಪಕ್ಕ ಅವನನ್ನು ಕುಳ್ಳಿರಿಸಿಕೊಂಡು ಅವನ ತಲೆ ಸವರಿ ಇದು ಸರಿಯಲ್ಲ ಎಂದು ವಿವರಿಸಿ ಹೇಳಿದೆ. ಆದರೆ ನನ್ನ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಅವನಿರಲಿಲ್ಲ. ಒಂದೆರಡು ದಿವಸ ಸಮಯ ತೆಗೆದುಕೋ, ಸರಿಯಾಗಿ ಯೋಚನೆ ಮಾಡಿ ಹೇಳು ಅನ್ನುತ್ತಾ ಅಲ್ಲಿಂದ ಹೊರಟು ಹೋಗಿದ್ದ ಕಿರಣ್. ಆವತ್ತು ನನಗೆ ಏನು ಮಾಡುವುದು ಅನ್ನುವುದೇ ತಿಳಿಯುತ್ತಿರಲಿಲ್ಲ. ಕಿರಣ್ಗೆ ಹೇಗೆ ತಿಳಿಸಿ ಹೇಳುವುದು ಅನ್ನುವ ಯೋಚನೆಯಲ್ಲಿಯೇ ನಾನಿದ್ದೆ. ಅವನ ಜೊತೆ ಇಲ್ಲಿಂದ ಹೊರ ಹೋಗಲು ನಾನು ಸಿದ್ಧಳಿದ್ದೆ. ಆದರೆ ಅವನ ಹೆಂಡತಿಯಾಗಿ ಅಲ್ಲ, ಅವನ ಒಳ್ಳೆಯ ಗೆಳತಿಯಾಗಿ. ಅವನ ಜೊತೆಯಲ್ಲಿಯೇ ಬದುಕುವ ಆಸೆ ನನಗಿಲ್ಲ. ಯಾವುದಾದರೂ ಒಂದು ಕೆಲಸ ಕೊಡಿಸಿದರೆ ಸಾಕು, ಸಾಯೋ ತನಕ ಹೇಗೋ ಜೀವನ ಮಾಡಿಕೊಂಡು ಹೋಗುತ್ತಿದ್ದೆ. ಆದರೆ ನಾನು ಕನಸಲು ಊಹಿಸದ ಮಾತನ್ನು ಇವತ್ತು ಕಿರಣ್ ಹೇಳಿದ್ದ. ಅವನು ನನ್ನನ್ನು ಹೆಂಡತಿಯಾಗಿ ಒಪ್ಪಿಕೊಂಡರೂ ನಾನು ಅವನನ್ನು ಗಂಡ ಅಂದುಕೊಂಡು ಅವನ ಬಾಳನ್ನು ನರಕ ಮಾಡಲಾರೆ. ಏನು ಮಾಡಲೆ ನಾನು ಎಂದು ಅಂದುಕೊಳ್ಳುತ್ತಿರುವಾಗಲೇ ನನ್ನ ಕೋಣೆಯ ಬಾಗಿಲನ್ನು ಯಾರೋ ಜೋರಾಗಿ ಬಡಿದಿದ್ದರು. ನನ್ನ ದೇಹ ಸುಖಕ್ಕಾಗಿ ಮತ್ತೊಬ್ಬ ಪುರುಷ ಬಂದಿರಬಹುದೆಂದು ಮಂಚದ ಮೇಲೆ ಕುಳಿತಿದ್ದ ನಾನು ಸೆರಗು ತೆಗೆದು ಹಾಗೆ ಅಂಗಾತ ಮಲಗಿಕೊಂಡೆ. ಆದರೆ ಲಾಕ್ ಮಾಡದೆ ಹಾಗೆ ಮುಚ್ಚಿದ್ದ ಬಾಗಿಲನ್ನು ತೆರೆದು ಯಾರೂ ಒಳಗೆ ಬರಲಿಲ್ಲ. ಬಾಗಿಲು ಬಡಿಯುವ ಸದ್ದು ಇನ್ನೂ ಜೋರಾದಾಗ ನಾನೇ ಎದ್ದು ಬಾಗಿಲು ತೆರೆಯಲು ಹೊರಟೆ. ಬಾಗಿಲನ್ನು ತೆರೆದು ನೋಡಿದ ನಾನು ಒಂದೇ ಸಮನೆ ಕಿಟಾರಣೆ ಕಿರುಚಿಕೊಂಡೆ. ಅಲ್ಲಿ ಕಂಡ ಆ ದೃಶ್ಯ ನೋಡಿ ನನ್ನ ಎದೆಯೇ ಒಡೆದು ಹೋದಂತಾಗಿತ್ತು. ಏನು ಮಾತನಾಡಲಾಗದೆ ಬಾಗಿಲ ಬಳಿಯಲ್ಲಿ ಹಾಗೆಯೇ ಕುಸಿದು ಬಿದ್ದಿದ್ದೆ ನಾನು.